Hi friends, welcome to Chef Swamy's Kitchen. ಇವತ್ತು ಥಾಯ್ಲೆಂಡ್ನ ಪಟಾಂಗ್ ಬೀಚ್ಗೆ ಬಂದಿದ್ವಿ. ಇಲ್ಲಿ ಪಟಾಂಗ್ ಸ್ಟ್ರೀಟ್ ಅನ್ನೋದು ತುಂಬಾನೇ ಫೇಮಸ್. ಬಟ್ ನಮ್ಗೆ ಇಲ್ಲಿ ಒಳಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಹೊಟ್ಟೆ ಹಸ್ಬಿಟ್ಟಿತ್ತು. ಏನಪ್ಪ ಊಟ ಮಾಡೋದು ಅಂತ ಹೇಳಿದಾಗ ಅಲ್ಲಿ ಒಂದು ಅಟ್ಲಾಸ್ ರೆಸ್ಟೋರೆಂಟ್ ಇತ್ತು. ಇದು ಇಂಡಿಯನ್ ಮತ್ತೆ ಇಂಟರ್ನ್ಯಾಷನಲ್ ಫುಡ್ ಇರುವಂತ ಒಂದು ಬ್ಯೂಟಿಫುಲ್ ಆದಂತ ಒಂದು ಪುಟ್ಟ ರೆಸ್ಟೋರೆಂಟ್. ಇಲ್ಲಿ ಏನೇನ್ ಸಿಗುತ್ತೆ, ಹೇಗಿರುತ್ತೆ ಫುಡ್ ಅಂತ ಹೇಳಿ ನಾವು ಟ್ರೈ ಮಾಡೋಣ ಅಂತೇಳಿ ಫುಲ್ ಎಂಟೈರ್ ಫ್ಯಾಮಿಲಿ ಈ ಜಾಗಕ್ಕೆ ಹೋದು. ಅಲ್ಲಿ ಹೋದಾಗ ನಾವು ಒಂದು ಕ್ರಮ್ ಫ್ರೈಡ್ ಪ್ರಾನ್ಸ್, ಮಕ್ಕಳಿಗೆ ಸ್ಪೈಸಿ ಇಲ್ಲದೆ ಇರೋ ಹಾಗೆ ಒಂದು ಕ್ರಮ್ ಫ್ರೈಡ್ ಪ್ರಾನ್ಸ್ ಟ್ರೈ ಮಾಡಿದ್ರು, ತುಂಬಾನೇ ಚೆನ್ನಾಗಿತ್ತು. ಹಾಗೆ ಒಂದು ಚಿಕನ್ ಕಾಟಿ ರೋಲ್ ಟ್ರೈ ಮಾಡಿದ್ವಿ. ಈ ರುಮಾಲಿ ರೋಟಿ ಮಾಡಿ ಅದರಲ್ಲಿ ಒಳಗೆ ಒಂದು ಶವರ್ಮಾ ರೀತಿ ಮಾಡಿದ್ರು. ಇಂಡಿಯನ್ ಕಾಟಿ ರೋಲ್ ತರ ಇರಲಿಲ್ಲ, but it was something good. ಸ್ವಲ್ಪ ಮೈನೀಸ್ ಎಲ್ಲ ಹಾಕಿ, ಚಿಕನ್ ಹಾಕಿ, ಸ್ವಲ್ಪ ವೆಜಿಟೇಬಲ್ಸ್, ರಾ ವೆಜಿಟೇಬಲ್ಸ್ ಹಾಕಿ ಮಾಡಿದ್ರು. It was really good. ಅದಾದ್ಮೇಲೆ ಒಂದು ಚಿಕನ್ ಟಿಕ್ಕಾ ಟ್ರೈ ಮಾಡಿದೆ. ಚಿಕನ್ ಟಿಕ್ಕಾನ ಇವರು ಒಂಥರ ಶೀಖ್ ಕಬಾಬ್ ತರ ಮಾಡಿದ್ರು, ಬಟ್ taste ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಅದಾದ್ಮೇಲೆ ಒಂದು ಚಿಕನ್ ಬಿರಿಯಾನಿ ರೈಸ್ ತಗೊಂಡಿದ್ದೆ, ಅದು ಕೂಡ ತುಂಬಾನೇ ಚೆನ್ನಾಗಿ ಮಾಡಿದ್ರು. ಇದಕ್ಕೆ ಅಕಾಂಪನಿಮೆಂಟ್ ಆಗಿ ಅವರು ಸ್ವಲ್ಪ ಮೊಸರು ಪಚಡಿ ಕೂಡ ಕೊಟ್ಟಿದ್ರು. ಬಿರಿಯಾನಿ ನಮ್ಮ ಇಂಡಿಯನ್ ಸ್ಟೈಲ್ ಅಲ್ಲಿ ಇತ್ತು. ನಾನು ತುಂಬಾ ಯೋಚನೆ ಮಾಡ್ತಿದ್ದೆ, ಇದನ್ನ ಹೇಗ್ ಮಾಡಿರ್ತಾರೋ, ಈ ಸ್ಟಿಕ್ಕಿ ರೈಸ್ ಅಲ್ಲಿ ಮಾಡ್ಬಿಡ್ತಾರೆ, ಇಲ್ಲ ಅಂತಂದ್ರೆ ಈ ಶ್ರಿಂಪ್ ಪೇಸ್ಟ್ ನ ಸ್ಮೆಲ್ ಬಂದ್ಬಿಡುತ್ತೆ ಅಂತೇಳಿ ನನಗೊಂದ್ಸಲ ಭಯ ಇತ್ತು. ಆದ್ರೆ ಬಿರಿಯಾನಿ ವಾಸ್ ಅಮೇಸಿಂಗ್. ಅದಾದ್ಮೇಲೆ ಈ ಥಾಯ್ಲೆಂಡ್ ಸ್ಪೆಷಲ್ ಆದ mango with sticky rice try ಮಾಡಿದೆ,
ತುಂಬಾನೇ ಚೆನ್ನಾಗಿತ್ತು. ಇದನ್ನ ಇವರು ಡೆಸರ್ಟ್ ಆಗು ತಗೋತಾರೆ, ಮೇನ್ ಕೋರ್ಸ್ ಆಗು ತಗೋತಾರೆ. ಬಟ್ ಎರಡಕ್ಕೂ ಕೂಡ ಇದು ನೀಟಾಗಿ ಕಾಂಬಿನೇಷನ್ ಆಗುತ್ತೆ. ಹಾಗೆ ಈ ರೆಸ್ಟೋರೆಂಟ್ ಅಲ್ಲಿ ಇಂಟರ್ನ್ಯಾಷನಲ್ ವೆರೈಟೀಸ್ಗಳಂತೂ ತುಂಬಾನೇ ಜಾಸ್ತಿ ಇತ್ತು. They had steaks and everything, but ನಾವು ಅದನ್ನು ಟ್ರೈ ಮಾಡೋಕ್ಕಾಗಲಿಲ್ಲ. Bye friends, see you next video. Take care.